ಇದೇ ತಿಂಗಳು 21ನೇ ತಾರೀಕು ಸುಮಾರು 10:30 ಗಂಟೆಗೆ ಜೆ.ಎಚ್. ಪಟೇಲ್ ಸಭಾಂಗಣದಲ್ಲಿ ಒಂದು ಮಾದಿಗ ಮುನ್ನಡೆ ಸಮಾವೇಶ ಅಂತೇಳಿ ಮಾಡ್ತಾ ಇದ್ವಿ. ಮಾದಿಗ ಮುನ್ನಡೆ ಸಮಾವೇಶ, ಅದು ಆತ್ಮಗೌರವ. ಈ ಸಮಾವೇಶ ಉದ್ದೇಶ ಏನು ಅಂತ ಹೇಳಿದ್ರೆ, ಒಳ ಮೀಸಲಾತಿಯನ್ನ ಕೊಟ್ಟ ನಂತರ ಅದನ್ನ ಪರಿಣಾಮಕಾರಿಯಾಗಿ ನಮ್ಮ ಜಿಲ್ಲೆಯ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ತಲುಪ್ಸಕ್ಕಂಥ ವಿಚಾರದಲ್ಲಿ ಈ ಒಂದು ಸಮಾವೇಶವನ್ನ ನಾವು ಮಾಡ್ತಾ ಇದ್ವಿ. ಈ ಸಮಾವೇಶಕ್ಕೆ ಅವರು ಕೂಡ ಬರ್ತಾರೆ, ಅವ್ರ ಜೊತೆಗೆ ವಕೀಲರಾದಂಥ ಅರುಣ್ ಕುಮಾರ್ ಅವರು ಕೂಡ ಬರ್ತಾರೆ. ಸೊ ಅದ್ರ ಜೊತೆಗೆ ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಆ ಸಭೆಯಲ್ಲಿ ಭಾಗವಹಿಸ್ತೀವಿ. ಸುಮಾರು 1,000 ಜನ ಆ ಸಮಾವೇಶದಲ್ಲಿ ಸೇರಿಸ್ತಕ್ಕಂಥ ನಿರೀಕ್ಷೆ ಇದೆ ಇಡೀ ಜಿಲ್ಲೆಯಿಂದ.